Hi hello friends, welcome back to my channel. ನಾನು ನಿಮ್ಮ Ashwini shreenath. ಮಾಮೂಲಿ ಬೆಳಿಗ್ಗೆ ದೇವ್ರ ಪೂಜೆ ಮಾಡೋದು, ಬಾವಿಯಿಂದ ನೀರು ತೊಗೊಂಡು ಬರೋದು, ಇದೆಲ್ಲ ಶ್ರೀನೇ ಮಾಡ್ತಾರೆ. ಅಂದರೆ ನಾವು ಪೂಜೆ ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ ಮತ್ತು ಕುಡಿಯೋದಕ್ಕೆ ಎಲ್ಲ ಬಾವಿ ನೀರನ್ನು ಯೂಸ್ ಮಾಡ್ತೀವಿ. ಮತ್ತು ಸ್ನಾನಕ್ಕೆ, ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಗ್ರಾಮ ಪಂಚಾಯತಿಯಿಂದ ನೀರು ಬರುತ್ತೆ. ಸೊ ಅಡುಗೆಗೆ ಮಾತ್ರ ನಾವು ಪೂಜೆಗೆ ಬಾವಿ ನೀರನ್ನೇ ಯೂಸ್ ಮಾಡೋದು. ಸೊ ಇದನ್ನು ಯಾವಾಗಲೂ ಶ್ರೀನೇ ತೊಗೊಂಡು ಬರ್ತಾರೆ. ಬಟ್ ಇವತ್ತು ಅವರು ಹೊಸನಗರದಲ್ಲಿ ನನ್ನ ಮಗನ ಆಧಾರ್ ಕಾರ್ಡ್ ಮಾಡಿಸೋದಿತ್ತು ಅಂತೇಳಿ ಹೋಗಿದ್ದರು. ಹಾಗಾಗಿ ಇವತ್ತು ನಾನು ನೀರು ತೊಗೊಂಡೋಗೋದಕ್ಕೆ ಬಂದಿದ್ದೀನಿ. ಸೊ ಮಳೆ ಬಂದು ಮಳೆ ಬಂದು ಬಾವಿ ಮೇಲೇ ನೀರಿದೆ. ಇನ್ನೊಂದು ಐದಾರು ಸ್ಟೆಪ್ಪು ಮೇಲೆ ಬಂದರೆ ಬಾವಿ ತುಂಬೋಗುತ್ತೆ, ಅಷ್ಟು ನೀರು ಬಂದಿದೆ. ಸೊ ಒಂದು ತ್ರೀ ಫೋರ್ ಡೇಸಿಂದ ಸಿಕ್ಕಾಪಟ್ಟೆ ಮಳೆ ನಮ್ಮ ತಾಲೂಕಲ್ಲಿ. ಎಲ್ಲ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆಲ್ಲ ಲೀವ್ ಕೊಟ್ಬಿಟ್ಟು ಫೋರ್ ಡೇಸ್ ಆಗೋಯ್ತು, ಅಷ್ಟು ಮಳೆ ಬರ್ತಾಯಿದೆ. ಮಳೆ ಬಂದು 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 ತುಂಬ ಬೋರಾಗಿ ಹೋಗಿದೆ. ಯಾವಾಗ ಈ ಮಳೆಗಾಲ ಮುಗಿಯತ್ತೆ ಅನಿಸೋಷ್ಟು ಮಟ್ಟಿಗೆ ಮಳೆ ಬೇಜಾರು ಮಾಡಿದೆ. ಸೊ ಮನುಷ್ಯನ ಸಹಜ ಗುಣನೇ ಅದು ಅಂತ ಅನಿಸುತ್ತೆ. ನಾನಂತಲ್ಲ, ಎಲ್ಲರಿಗೂ ಚಳಿಗಾಲ ಬಂದಾಗ ಅಯ್ಯೋ ಬೇಸಿಗೆ ಕಾಲ ಬೆ ಬೆಟರ್ ಅಂತ ಅನಿಸುತ್ತೆ. ಬೇಸಿಗೆಗಾಲದಲ್ಲಿ ಅಪ್ಪ ಮಳೆಗಾಲ ಬೆಟರ್ ಅಂತ ಅನಿಸುತ್ತೆ. ಮಳೆಗಾಲದಲ್ಲಿ ಮತ್ತೆ ಚಳಿಗಾಲ ಬೇಸಿಗೆಗಾಲನೇ ಬೆಟರ್ ಅಂತ ಹೇಳಿ ಅನಿಸುತ್ತೆ. ಸೊ ನನಗೂ ಇವಾಗ ಹಾಗೆ ಅನಿಸಿದೆ, ಯಾವಾಗ ಈ ಮಳೆ ನಿಂತು ಬೇಸಿಗೆ ಬರುತ್ತೆ, ಬಿಸಿಲು ಬರುತ್ತೆ ಅಂತ ಹೇಳಿ ಅನಿಸಿದೆ. ಅಂತೂ ನೀರು ತರೋ ತನಕ ಸ್ವಲ್ಪ ಮಳೆ ಬಿಟ್ಟಿತ್ತು. ಸೊ ನೀರು ತೊಗೊಂಡು ಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಬೇರೆ ಎಲ್ಲ ದಿವಸ ಮಾಮೂಲಿ ಪೂಜೆ ಮಾಡ್ತೀವಿ, ಶುಕ್ರವಾರ ಒಂದಿನ ಮಾತ್ರ ಕಳಸ ಚೇಂಜ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಮಧ್ಯಾಹ್ನ ಪೂಜೆ ಮಾಡ್ತೀನಿ. ಬೇರೆ ಎಲ್ಲ ದಿವಸ ಬೆಳಿಗ್ಗೆನೇ ಪೂಜೆ ಮಾಡೋದು ನಾವು. ಆ್ಯಂಡ್ ನಾನು ಏನೇ ಕೆಲಸ ಮಾಡೋಕ್ಕೋದ್ರೂ ನನ್ನ ಮಗಳು ಹೆಲ್ಪ್ ಮಾಡ್ತೀನಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಸೊ ಮಾಡೋವಂಥ ಏಜಿಗೆ ಕೂಡ ಇದೇ ಥರ ನನಗೆ ಸಪೋರ್ಟಿವ್ ಆಗಿದ್ದರೆ ಒಳ್ಳೆಯದು ಅಂತ ಹೇಳಿ ಅನಿಸುತ್ತೆ. ಅವಾಗೇನು ಮಾಡ್ತಾಳೋ ಗೊತ್ತಿಲ್ಲ, ಬಟ್ ಈಗಂತೂ ಎಲ್ಲ ಕೆಲಸಕ್ಕೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬರ್ತಾಳೆ. ಹಾಗೆ ಪೂಜೆ ಮಾಡೋದಕ್ಕೂ ಬಂದಿದ್ಲು. ಪೂಜೆ ಮಾಡ್ತಾ ಮಾಡ್ತಾ ಇದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ನಿಧಾನಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಜೋರಾಗಿ ಮಳೆ ಬರುತ್ತೆ. ಸೊ ಇದೇ ಥರ ಆಗ್ತಾಯಿದೆ ಒಂದು ವಾರದಿಂದ. ಮಳೆ ಸ್ಟಾರ್ಟಾಗಿ ಇನ್ನೂ ಒಂದು ತಿಂಗಳು ಆಯ್ತೇನೋ ಅಷ್ಟೇ. ಅಷ್ಟಕ್ಕೇ ನಮಗೆ ಮಳೆಗಾಲ ಬೋರಾಗೋಗ್ಬಿಟ್ಟಿದೆ. ಇನ್ನೂ ಒಂದು ಎರಡು ಮೂರು ತಿಂಗಳು ಇದರಲ್ಲೇ ಕಳಿಬೇಕಲ್ಲ, ಸೊ ಅದೇ ಯೋಚನೆ ಆಗಿದೆ. ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಪೂಜೆ ಮಾಡಿ ಈ ಮಳೆಯಲ್ಲಿ ಊದ್ಬತ್ತಿ ದೀಪ ಎಲ್ಲ ಹಚ್ಚಿಟ್ರೆ ಹಚ್ಚೋ ತನಕ ಅಷ್ಟೇ ಕೆಟ್ಟೋಗ್ಬಿಡತ್ತೆ. ಸೊ ಆದ್ರೂ ಪೂಜೆ ಮಾಡಿ ಇವತ್ತು ನೀರು ದೋಸೆ ಮಾಡಿದ್ವಿ. ಸೊ ನೀರು ದೋಸೆನ ನಾನು ಯಾವಾಗಲೂ ಸೌಂಟಲ್ಲಿ ಹಾಕಲ್ಲ, ಈ ಥರ ಲೋಟದಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಸ್ಪ್ರೆಡ್ ಆಗತ್ತೆ ಅಂತ ಹೇಳಿ ನಮ್ಮ ಅತ್ತೆ ಹಾಕ್ತಿದ್ರು. ಅದನ್ನು ನೋಡಿ ನನಗೂ ಇದರಲ್ಲೇ ಅಭ್ಯಾಸ ಆಗಿದೆ. ಈಗ ಸೌಂಟಲ್ಲಿ ಹಾಕ್ತೀನಿ ಅಂದರೆ ಬರಲ್ಲ. ಸೊ ನೀರು ದೋಸೆ ಮಾಡಿ ತಿನ್ಕೊಂಡು ಸ್ವಲ್ಪ ತೋಟಕ್ಕೆ ಹೋಗೋಕ್ಕಿದೆ. ಇವಾಗ ತೋಟದಲ್ಲಿ ತುಂಬ ಕೆಲಸ ಇದೆ, ಆದರೆ ಆಳುಗಳು ಸಿಗಲ್ಲ.
ಆಳುಗಳು ಸಿಕ್ಕಿದ್ರೂ ಕೂಡ ಅವ್ರದ್ದು ಸಂಬಳ ಏ ಗಂಡಾಳಿಗೆಲ್ಲ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಹೆಣ್ಣಾಳಿಗೆಲ್ಲ ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಆಗಿದೆ. ಸೊ ಹಾಗಾಗಿ ಚಿಕ್ಕ ಪುಟ್ಟ ಕೆಲಸನಾದರೂ ನಾವು ಮಾಡ್ಕೊಳ್ಳೋಣ ಅಂಥೇಳಿ, ಏಕೆಂದರೆ ಇವಾಗ ಕೆಲಸ ಮಾಡೋರು ಸಿಗೋದು ತುಂಬ ಕಷ್ಟ. ಸೊ ಹಂಗಾಗಿ ತೋಟಕ್ಕೆ ಹೋಗಬೇಕು. ನಮ್ಮದು ರೆಗ್ಯುಲರಾಗಿ ವೀಡಿಯೋ ನೋಡ್ತಾ ಬಂದಿರೋರಿಗೆ ಗೊತ್ತಿರತ್ತೆ. ಸೊ ತೋಟ ತುಂಬ ದೂರ, ಒಂದೂವರೆ ಎರಡು ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಮಳೆ ಬಂದಿದ್ದರಿಂದ ಇವಾಗ ರೋಡ್ ಕೂಡ ತುಂಬ ಹಾಳಾಗಿದೆ. ಸೊ ತೋಟಕ್ಕೆ ಹೋಗೋದು ಅಂದ್ರೇ ಹಿಂಸೆ ಅನ್ನೋ ರೇಂಜಿಗೆ ರೋಡೆಲ್ಲ ಹಾಳಾಗಿದೆ. ಸೊ ತೋಟದಲ್ಲಿ ಏನು ಕೆಲಸ ಅಂತ ಹೇಳಿದ್ರೆ, ಗೊಬ್ಬರ ಹಾಕಬೇಕಿತ್ತು ಅಡಿಕೆ ಸಸಿಗಳಿಗೆಲ್ಲ. ಆ್ಯಕ್ಚುಲಿ ಹೋದ ವರ್ಷ ಎಲ್ಲ ಏನು ಮಾಡಿದ್ವಿ ಅಂತಂದರೆ, ಅಡಿಕೆ ಸಸಿಯ ಪಕ್ಕ ಒಂದು ಹೋಲ್ ಮಾಡಿ ಅದರೊಳಗಡೆ ಗೊಬ್ಬರ ಹಾಕಿದ್ವಿ. ಅದನ್ನು ಕೂಡ ನಾನು ವೀಡಿಯೋ ಮಾಡಿದ್ದೆ. ಬಟ್ ಈ ಸರಿ ಹೋಲ್ ಮಾಡ್ತಾಯಿದ್ರೆ ತುಂಬ ಟೈಮು ಹಿಡಿಯುತ್ತೆ. ಆ್ಯಂಡ್ ಇವಾಗ ಅದು ಹೋಲ್ ಮಾಡೋದೆಲ್ಲ ಬಿಟ್ಟಿದ್ದಾರೆ ಎಲ್ಲರೂ, ಹಾಗೆ ಅಡಿಕೆ ಮರದ ಬುಡಕ್ಕೆ ಹಾಕ್ತಾ ಇದ್ದಾರೆ. ಸೊ ಹಂಗೆ ಹಾಕೋಣ ಅಂತ ಹೇಳ್ಕೊಂಡು ಈ ಸತಿ ಹೋಲ್ ಮಾಡಲಿಲ್ಲ. ಇದ್ಯಾವುದೋ ಸಾವಯವ ಗೊಬ್ಬರ ತೊಗೊಂಡಿದ್ರು, ಸಮೃದ್ಧಿ ಅಂತ ಹೇಳಿಬಿಟ್ಟು. ಅದ್ರ ಒಳಗಡೆ ಎಲ್ಲ ಗೊಬ್ಬರದ ಹುಳಗಳಿತ್ತು. ಈ ಗೊಬ್ಬರ ತುಂಬ ಚೆನ್ನಾಗಿದೆ. ಸೊ ಆಮೇಲೆ ಗೌರ್ಮೆಂಟ್ ಗೊಬ್ಬರ ಕೂಡ ತೊಗೊಂಡಿದ್ರು. ಸೊ ಇದು ದೊಡ್ಡ ಗಿಡಕ್ಕೆ ಸಾವಯವ ಗೊಬ್ಬರ ನಾಲ್ಕು ಮುಷ್ಟಿ, ಚಿಕ್ಕ ಗಿಡಕ್ಕೆ ಎರಡು ಮುಷ್ಟಿ ಹಾಕಕ್ಕೆ ಹೇಳಿದ್ರು. ಪ್ಲಸ್ ಗೌರ್ಮೆಂಟ್ ಗೊಬ್ಬರ ದೊಡ್ಡ ಗಿಡಕ್ಕೆಲ್ಲ ಎರಡು ಮುಷ್ಟಿ, ಸಣ್ಣ ಸಣ್ಣ ಗಿಡಕ್ಕೆಲ್ಲ ಒಂದೊಂದು ಮುಷ್ಟಿ ಹಾಕಿ, ಈ ಅಳತೆನಲ್ಲೇ ಹಾಕಿ ಅಂತ ಹೇಳಿ ಅಪ್ಪ ಹೇಳಿಬಿಟ್ಟು ಅವರು ಮುಂದೆ ಕಳೆ ಹೊಡ್ಕೊಂಡು ಹೋಗ್ತಾಯಿದ್ರು. ನಾವು ಮೂರು ಜನ ಗೊಬ್ಬರ ಹಾಕ್ತಾ ಬಂದ್ವಿ. ನಾನು, ಶ್ರೀ ಮತ್ತು ಇನ್ನೊಬ್ಬರು ರೆಗ್ಯುಲರಾಗಿ ಬರ್ತಾರೆ, ಜಯಣ್ಣ ಅಂತ ಹೇಳಿಬಿಟ್ಟು ಅವರು. ಅಪ್ಪ ನೋಡಿ ಅಲ್ಲಿ ಕಳೆ ಹೊಡಿಯೋಕ್ಕಂತ ಹೋಗ್ತಾ ಇದ್ದಾರೆ. ಸೊ ನಾವು ಮೂರು ಜನ ಗೊಬ್ಬರ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ಒಂದು ಗಿಡ ಇದ್ದರೆ ಗಿಡದ ಸುತ್ತನೂ ಹಾಕಬೇಕು ಅಂತ ಹೇಳಿ ತೋರಿಸ್ಕೊಟ್ಟು ಹೋಗಿದ್ರು ಅಪ್ಪ. ಸೊ ಅದೇ ಥರ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಎರಡು ತಿಂಗಳ ಹಿಂದೆ ಸ್ವಲ್ಪ ಗಿಡಗಳಿಗೆ ಹಾಕಿದ್ವಿ. ಗಿಡಗಳು ಚೆನ್ನಾಗಿ ಬಂದಿದೆ, ಫುಲ್ ಗ್ರೀನ್ ಆಗಿದೆ. ಅಂದರೆ ಈ ಗೊಬ್ಬರ ಹಾಕೋದ್ರಿಂದ ನಮಗೆ ಗಿಡಗಳು ಡಿಫ್ರೆನ್ಸ್ ಗೊತ್ತಾಗ್ತಿದೆ. ಸೊ ಹಾಗಾಗಿ ತುಂಬ ಒಳ್ಳೆ ಗೊಬ್ಬರ ಅಂಥೇಳಿ ನಮಗೆ ಅನಿಸುತ್ತೆ. ಮಳೆ ಬಂದಾಗ ಹಿಂಗೆ ನಿಂತ್ಕೊಂಡ್ಬಿಡ್ತಿದ್ವಿ, ಯಾಕೆಂದರೆ ಗೊಬ್ಬರ ಕೂಡ ನೀರಾಗತ್ತೆ ಅಂತ ಹೇಳಿಬಿಟ್ಟು ಹಾಕ್ತಾ ಇರಲಿಲ್ಲ. ಸೊ ಮಳೆ ಸ್ಟಾಪ್ ಆದಮೇಲೆ ಮತ್ತೆ ಹಾಕೋದಕ್ಕೆ ಸ್ಟಾಪ್ ಸ್ಟಾರ್ಟ್ ಮಾಡ್ತಿದ್ವಿ. ನಾವು ಗೊಬ್ಬರ ಹಾಕುವಾಗ ಅಷ್ಟೆಲ್ಲ ಏನು ಮಳೆ ಇರಲಿಲ್ಲ. ಬಟ್ ಗೊಬ್ಬರ ಹಾಕಿ ಮನೆಗೆ ಬಂದಮೇಲೆ ಸರಿಯಾಗಿ ಮಳೆ ಹೋಯಿತು. ಅದೇನು ಗೊಬ್ಬರ ನಿಂತಿದೆಯೋ ನಿಂತಿಲ್ವೋ ಗೊತ್ತಿಲ್ಲ. ರೈತರ ಜೀವನನೇ ಇಷ್ಟ ಆಗಿಬಿಟ್ಟಿದೆ. ವರ್ಷಕ್ಕೊಂದು ಸತಿ ಬೆಳೆ ಬೆಳೆಯೋದು. ಸೊ ಅದರಲ್ಲಿ ಬಂದಿರೋ ದುಡ್ಡಿಗೆ ಜೊತೆಗೆ ಇನ್ನಷ್ಟು ದುಡ್ಡನ್ನು ಸೇರಿಸ್ಬಿಟ್ಟು ಅವುಗಳಿಗೆ ಆರೈಕೆ ಮಾಡೋದು, ಗೊಬ್ಬರ, ಮಣ್ಣು, ಔಷಧಿ ಅಂತ ಹೇಳಿಬಿಟ್ಟು ಅದೇ ಆಗಿದೆ. ಅದರಲ್ಲೂ ಮಳೆ ಏನಾದರೂ ಜಾಸ್ತಿ ಬಂತು ಅಂತಂದರೆ ನಿಂತಿರೋ ಫಸಲು ಕೂಡ ಎಲ್ಲ ಉದುರು ಹೋಗುತ್ತೆ. ಸೊ ಇದೇ ರೈತರ ಪಾಡಾಗ್ಬಿಟ್ಟಿದೆ.
ಹಾಗೆ ಅಪ್ಪ ಕಳೆ ಹೊಡಿತಾ ಮುಂದೆ ಹೋಗ್ತಾ ಇರಬೇಕಾದ್ರೆ ಕಳೆಗಳ ಮಧ್ಯ ನವಿಲು ಮೊಟ್ಟೆನ ಇಟ್ಟಿತ್ತಂತೆ. ಸೊ ಇವ್ರಿಗೆ ಗೊತ್ತಿರಲಿಲ್ಲ, ಕಳೆ ಹೊಡ್ಕೊಳ್ತಾ ಹೋಗಿದ್ದಾರೆ. ಸೊ ಅದು ಹತ್ತತ್ರ ಹೋದ ತಕ್ಷಣ ಅದ್ರ ಸೌಂಡಿಗೆ ನವಿಲು ಹಾರಿ ಹೋಗಿದೆ. ಸೊ ನವಿಲು ಏನು ಮಾಡ್ತಿತ್ತು ಇಲ್ಲಿ ಅಂತ ಹೇಳಿ ಕಳೆ ಹೊಡ್ಕೊಂಡು ನೋಡಿದ್ರೆ ಅಲ್ಲಿ ಅದರದ್ದು ನಾಲ್ಕು ಮೊಟ್ಟೆಗಳಿತ್ತು. ಸೊ ನಾವು ಮುಟ್ಟೋದಕ್ಕೆ ಹೋಗಲಿಲ್ಲ. ಕೆಲವರು ಇದನ್ನು ತೊಗೊಂಡು ಬಂದು ಮನೆಯಲ್ಲಿ ಕೋಳಿ ಇರುತ್ತಲ್ಲ, ಸೊ ಕೋಳಿ ಏನಾದರೂ ಮೊಟ್ಟೆ ಇಡ್ತಾಯಿದ್ರೆ ಕೋಳಿ ಮೊಟ್ಟೆ ಜೊತೆಗೆ ಸೇರಿಸಿ ಇಡ್ತಾರೆ. ಸೊ ಅದು ಕೋಳಿ ಕಾವು ಕೊಟ್ಟರು ಕೂಡ ಮರಿ ಆಗತ್ತೆ, ನವಿಲಿನ ಮರಿ ಆಗತ್ತೆ. ಬಟ್ ನಮ್ಮ ಮನೇಲಿ ಕೋಳಿನೂ ಇರಲಿಲ್ಲ, ನಮಗೆ ಪಾಪ ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾವು ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಸುತ್ತ ಎಲ್ಲ ಸರ್ಚ್ ಮಾಡಿದ್ವಿ ನಾವು, ನವಿಲು ಇದೆಯಾ ಅಥವಾ ಬಿಟ್ಟು ಹೋಗ್ಬಿಡ್ತಾ ಅಂಥೇಳಿ. ಬಟ್ ಅಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ನಾವು ಮನೆಗೆ ಬಂದಮೇಲೆ ಖಂಡಿತ ಅದು ಮೊಟ್ಟೆನ ಹುಡ್ಕೊಂಡು ಬಂದಿರತ್ತೆ. ಪ್ರಾಣಿಗಳಾದರೂ ಅಷ್ಟೇ, ಮನುಷ್ಯರಾದರೂ ಅಷ್ಟೇ, ತಾಯಿ ತಾಯಿನೇ ಅಲ್ವಾ. ಸೊ ಖಂಡಿತ ಹುಡ್ಕೊಂಡು ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಮಾರನೇ ದಿನ ಹೋಗಿ ನೋಡಿಯಪ್ಪ ಅಂತ ಕೂಡ ಅಪ್ಪನಿಗೆ ಹೇಳಿದ್ವಿ. ಸೊ ಅದು ಮಾರನೇ ದಿನ ಹೋಗಿ ನೋಡಿದಾಗ ಬಂದಿತ್ತಂತೆ. ಮತ್ತು ಏನೂ ಮಾಡೋಕ್ಕೆ ಹೋಗಲಿಲ್ಲ, ಅದ್ರ ಪಾಡಿಗೆ ಅದಿತ್ತಂತೆ. ಮತ್ತೆ ಅಪ್ಪನ ನೋಡಿ ಅದು ಓಡೋಯ್ತಂತೆ. ನಾವು ಈ ಕಡೆ ಬಂದ ತಕ್ಷಣ ಮತ್ತೆ ಬರತ್ತೆ. ಸೊ ಈ ಅಲ್ಲಿ ನಮ್ಮ ಜೊತೆ ಬಂದಿದ್ರಲ್ಲ ಕೆಲಸಕ್ಕೆ, ಅವ್ರು ಹೇಳಿದ್ರು ಇನ್ನು ಒಂದು ಎರಡು ದಿನದಲ್ಲಿ ಇದು ಮರಿ ಮಾಡತ್ತೆ ಅಂತ ಹೇಳಿಬಿಟ್ಟು. ಅದು ಹೆಂಗೋ ಅವ್ರಿಗೆ ಗೊತ್ತಾಯ್ತಂತೆ. ಅದಾದಮೇಲೆ ಮಳೆಗೆ ಕೊಪ್ಪೆ ಹಾಕ್ಕೊಂಡಿದ್ದೆ ನಾನು. ಸೊ ಹಾಗಾಗಿ ಮೈಯೆಲ್ಲ ಏನು ಒದ್ದೆ ಆಗಿಲ್ಲ. ಸೊ ಅದನ್ನು ಮುಗಿಸ್ಬಿಟ್ಟು ಮನೆಗೆ ಹೊರಟ್ವಿ. ನೋಡಿ ದಾ ತೋಟಕ್ಕೆ ಹೋಗೋ ದಾರಿ ಹೆಂಗಾಗಿದೆ ಅಂತೇಳಿ. ಸೊ ಅಲ್ಲೇನು ಬೈಕ್ ಓಡ್ಸೋದಕ್ಕಾಗಲ್ಲ. ಸೊ ಪ್ಲ್ಯಾಂಟೇಷನ್ ಒಳಗಡೆಯಿಂದ ಓಡಿಸ್ಕೊಂಡು ಓಡಿಸ್ಕೊಂಡು ಬಂದರು. ಎಲ್ಲಿ ಚಕ್ರ ಜಾರಿ ಮರಗಳಿಗೆ ಡಿಕ್ಕಿ ಹೊಡೆಯತ್ತೋ ಅಂಥೇಳಿ ಭಯ ಆಗ್ತಾಯಿತ್ತು. ಸೊ ಪರವಾಗಿಲ್ಲ, ನನ್ನ ಗಂಡ ಚೆನ್ನಾಗಿ ಬೈಕ್ ಓಡಿಸ್ತಾರೆ ಅಂತ ನಂಬಿಕೆ ಇತ್ತು, ಹಾಗೇ ಚೆನ್ನಾಗಿ ಓಡಿಸ್ಕೊಂಡು ಬಂದರು. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much.